ಪೂರಿ ನೋಡಿದ್ರೆ ಸಾಕು ನಮ್ಗೆ ಅದ್ರ ಹಿಂದೆ ನೆನಪಾಗೋದು ಚನ್ನ ಮಸಾಲ. ಇವತ್ತು ಬಿಸಿ ಬಿಸಿ ಪೂರಿ, ಅದಕ್ಕೊಂದು ರೆಸ್ಟೋರೆಂಟ್ ಸ್ಟೈಲ್ ಚನ್ನ ಮಸಾಲ ಮಾಡ್ತಾಯಿದ್ದೀನಿ. Welcome back to my channel. ಮೊದಲಿಗೆ ಇಲ್ಲಿ ನಾನು ವೈಟ್ ಕಡಲೆಕಾಳನ್ನ ನೈಟೇ ನೆನೆಸಿಟ್ಟಿದ್ದೆ. ಏಳರಿಂದ ಎಂಟು ಅವರ್ ನೆನೆಸ್ಕೋಬೇಕು. ನೆನೆಸಿರೋ ಅಂಥ ಕಡಲೆಕಾಳನ್ನ ಈ ಕುಕ್ಕರ್ಗೆ ಸೇರಿಸಿ, ನೀವು ಎಷ್ಟು ಪ್ರಮಾಣದಲ್ಲಿ ಬೇಕು ಮಾಡ್ಕೋಬೇಕೋ ಅಷ್ಟು ನೆನೆಸ್ಕೊಳ್ಳಿ. ಈಗ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ಪೂನ್ ಟೀ ಪೌಡರ್ನ ಈ ರೀತಿ ಬಟ್ಟೆಗೆ ಹಾಕಿ ಕುಕ್ಕರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದು ರಿಮೂವ್ ಮಾಡಿಬಿಡಬೇಕು. ಎರಡು ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಡಲೆಕಾಳು ಮುಳುಗೋವಷ್ಟು, ಅದ್ರ ಮೇಲೆ ಒಂದು ಇಂಚ್ನಷ್ಟು ನೀರಿರಬೇಕು ಕಡಲೆಕಾಳು ಮೇಲೆ. ಆ ರೀತಿ ನೀರನ್ನ ಹಾಕಿ ಕಡಲೆಕಾಳು ಒಳ್ಳೆ ಹದಕ್ಕೆ ಬೇಯಬೇಕು. ಮೂರರಿಂದ ನಾಲ್ಕು ಪ್ರೆಷರ್ ಕೂಗಿಸ್ಕೊಳ್ಳಿ. ನಾವು ಹಾಕಿರೋ ಅಂಥ ಸ್ಪೈಸಸ್ಸು ಮತ್ತು ಟೀ ಪೌಡರ್ ಏನು ಹಾಕಿದ್ದೀವಿ ಅದು ಒಳ್ಳೆ ಕಲ್ಲರು ಫ್ಲೇವರ್ ಕೊಡುತ್ತೆ. ಈಗ ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಬಿಡಿಸಿರೋ ಅಂಥ ಬೆಳ್ಳುಳ್ಳಿ, ಎರಡು ಇಂಚ್ನಷ್ಟು ಶುಂಠಿ, ಒಂದು ಈರುಳ್ಳಿನ ದೊಡ್ಡ ಗಾತ್ರಕ್ಕೆ ಕಟ್ ಮಾಡಿ ಸೇರಿಸಿ ತರಿ ತರಿಯಾಗಿ ರುಬ್ಕೊಳ್ಳಿ. ತುಂಬ ನುಣ್ಣಗೆ ರುಬ್ಕೋಬಾರ್ದು. ಈಗ ಇದೊಂದು ಪೇಸ್ಟು. ಈಗ ಮೂರು ಟೊಮೆಟೊನ ಇನ್ನೊಂದು ಜಾರ್ಗೆ ಹಾಕಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಇದನ್ನೇನು ತರಿ ತರಿಯಾಗಿ ರುಬ್ಬೋದು ಬೇಡ. ಈಗ ಚನ್ನ ಮಸಾಲಾಗೆ ಎರಡು ಪೇಸ್ಟ್ ರೆಡಿ ಆಯಿತು. ಈಗ ಒಂದು ಪ್ಯಾನ್ಗೆ ಮೂರರಿಂದ ನಾಲ್ಕು ಸ್ಪೂನ್ ಅಡುಗೆ ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ನಾನಿಲ್ಲಿ ಸ್ವಲ್ಪ ಹಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳು ಸ್ವಲ್ಪ ಆ್ಯಸಿಡಿಟಿ ಆಗೋದ್ರಿಂದ ಹಿಂಗೆ ಹಾಕೋದು ಒಳ್ಳೆಯದು. ನಂತರ ರುಬ್ಬಿಟ್ಕೊಂಡಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ಉಪ್ಪನ್ನ ಸೇರಿಸಿ, ಈರುಳ್ಳಿಲಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಳ್ಳೆ ಘಮ ಬರೋವರೆಗೂ, ಒಂದು ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಪೇಸ್ಟ್ನ. ಈಗ ಒಂದು ಒಳ್ಳೆ ಅದಕ್ಕೆ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನು ಧನಿಯಾ ಪುಡಿ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಎಲ್ಲ ಮಸಾಲೆಗಳನ್ನ ಹಾಕಿ ಮಿಕ್ಸ್ ಮಾಡಿ. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ಬಿಸಿನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಮಸಾಲೆಗಳ್ನ ಹಾಕಿದಾಗ ಈ ರೀತಿ ಬಿಸಿ ನೀರನ್ನ ಹಾಕಿ ಕುದಿಸ್ಕೊಳ್ಳೋದ್ರಿಂದ ಮಸಾಲೆ ಒಳ್ಳೆ ಅದರಿಂದ ಫ್ಲೇವರ್ನು ಬಿಡುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನಾವು ಹಾಗೆ ಬಾಡ್ಸೋಕೆ ಹೋದರೆ ಲೈಟಾಗಿ ಕನೆ ಬಂದುಬಿಡುತ್ತೆ. ಈಗ ನೋಡಿ, ಚೆನ್ನಾಗಿ ಕುದ್ದು ಮಸಾಲೆಯಿಂದ ಆಯಿಲ್ ಬಿಡ್ತಿದೆ ಅಂದಾಗ ರುಬ್ಬಿರೋ ಅಂಥ ಟೊಮೆಟೊ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನೀರನ್ನ ಹಾಕೋದು ಬೇಡ, ಅದು ತೊಳೆದಿರೋ ನೀರು ಮಾತ್ರ ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸಿ ಇದು ಕೂಡ ಚೆನ್ನಾಗಿ ಈಗ ನೀರಿನಂಶ ಎಲ್ಲ ಹೀರಿ ಮಸಾಲೆ ಎಣ್ಣೆ ಬಿಡೋ ಹಂತದವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ, ಕಡಲೆಕಾಳು ಒಳಗಡೆ ಹಾಕಿದ್ವಲ್ಲ ಸ್ಪೈಸಸ್ಸು, ಪಲಾವ್ ಎಲೆ ಅದನ್ನೆಲ್ಲ ತೆಗೆದುಬಿಡಬೇಕು. ಕಡಲೆಕಾಳು ನೋಡಿ ಚೆನ್ನಾಗಿ ಬೆಂದಿರಬೇಕು, ಹಂಗಂತ ಸ್ಮ್ಯಾಶ್ ಆಗಬೇಕಂತ ಇಲ್ಲ, ಕರೆಕ್ಟ್ ಹದಕ್ಕೆ ಬೇಯಬೇಕು. ನೀರನ್ನ ಸೋದ್ಸ ಸೋಸೋದೇನು ಬೇಡ, ಫುಲ್ಲು ಈಗ ಮಸಾಲೆಯೊಂದಿಗೆ ಹಾಕಿ ಕಡಲೆಕಾಳನ್ನ ಒಂದೆರಡು ಸೌಟು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ, ಒಳ್ಳೆ ಟೇಸ್ಟ್ನೂ ಕೊಡುತ್ತೆ. ಒಂದೆರಡು ಸೌಟ್ನಷ್ಟು ಮಾಡಿ, ಎಲ್ಲದನ್ನೂ ಸ್ಮ್ಯಾಶ್ ಮಾಡೋದು ಬೇಡ. ಈಗ ಇದು ಇಷ್ಟು ತೆಳು ಇರೋದು ಬೇಡ. ಇದು ಎಲ್ಲ ಚೆನ್ನಾಗಿ ಈ ಮಸಾಲೆಯೊಂದಿಗೆ ಕಡಲೆಕಾಳುಗಳು ಕುದಿಸ್ಕೋಬೇಕು ಚೆನ್ನಾಗಿ ಸಣ್ಣೂರಿನಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ತುಂಬ ತೆಳುನೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು ಚೆನ್ನ ಮಸಾಲ. ಆ ಹಂತದವರೆಗೂ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಿರ್ತೀನಿ, ನೋಟಿಫಿಕೇಷನ್ ಮಿಸ್ ಆಗದೆ ತಲುಪುತ್ತೆ ನಿಮಗೆ. ಈಗ ಕರೆಕ್ಟ್ ಅದಕ್ಕೆ ಬಂದಿದೆ ಚೆನ್ನ ಮಸಾಲ. ಈ ಹಂತದಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಈ ರೀತಿ ದೊಡ್ಡ ಗಾತ್ರ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಕಸೂರಿ ಮೇಥಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಬಿಸಿ ಬಿಸಿ ಚೆನ್ನ ಮಸಾಲ ರೆಡಿ ಆಯಿತು. ಪೂರಿಗಂತೂ ಅದ್ಭುತವಾಗಿರುತ್ತೆ. ನೀವು ರೆಸ್ಟೋರೆಂಟ್ಗಳಲ್ಲೆಲ್ಲ ಏನು ತಿಂದಿರ್ತೀರಾ ಅದೇ ರುಚಿ ಬರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಈಗ ಮೇಲೆ ಶುಂಠಿ ಉದ್ದುದ್ದು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರೆ ಚೆನ್ನ ಮಸಾಲ ರೆಡಿ ಆಯಿತು. ಈಗ ಪೂರಿ ಮಾಡೋಕ್ಕೆ ಎರಡು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಮೂರರಿಂದ ನಾಲ್ಕು ಸ್ಪೂನ್ ಅಡುಗೆ ಎಣ್ಣೆನ ಹಾಕಿ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಗೋಧಿ ಹಿಟ್ಟು ಚಿರೋಟಿ ರವೆಯಿಂದ ಪೂರಿ ಮಾಡ್ತಾ ಇರೋದು. ನೀವು ಬೇಕಂದರೆ ನಾನು ಗೋಧಿ ಹಿಟ್ಟು ಏನು ಎರಡು ಕಪ್ ಹಾಕಿದ್ದೀನಿ, ಅಲ್ಲಿ ನೀವು ಮೈದಾ ಹಿಟ್ಟನ್ನ ಸೇರಿಸ್ಕೋಬೋದು. ಒಂದೇ ಸಲ ನೀರು ಹಾಕ್ಕೋಬೇಡಿ, ಹಂತ ಹಂತವಾಗಿ ಮಿಕ್ಸ್ ಮಾಡ್ತಾ ಇದು ಚಪಾತಿ ಹಿಟ್ಟಿನದಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ, ಇಲ್ಲಾಂದರೆ ಪೂರಿ ಒಂಥರ ಎಣ್ಣೆ ಹೀರೋ ಥರ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ತುಂಬ ಹೊತ್ತು ನೆನೆಸೋದು ಬೇಡ, ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಪೂರಿ ಜಾಸ್ತಿ ನೆಂದರೆ ಎಣ್ಣೆನ ಹೀರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಪೂರಿನ ಲಟ್ಟಿಸ್ಕೊಳ್ತಾ ಇಲ್ಲ, ಈ ರೀತಿ ಪ್ರೆಸ್ಸಲ್ಲಿ ನಾನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದು ಇದ್ದರೆ ಖಂಡಿತ ಇದನ್ನು ಯೂಸ್ ಮಾಡಿ, ಇಲ್ಲಾಂದರೆ ಕವರ್ ಮೇಲೆ ಹಾಗೆ ಲಟ್ಸಿ ಇಲ್ಲ ಹಿಟ್ಟು ಹಾಕಿ ಕೂಡ ಲಟ್ಟಿಸ್ಕೋಬೋದು. ಈ ಥರ ಪ್ರೆಸ್ಸಲ್ಲಿ ನಿಮ್ಗೆ ಯಾವ ಸೈಜ್ ಬೇಕು, ದೊಡ್ಡದಾಗಿ ಬೇಕಾ ಚಿಕ್ಕ ಚಿಕ್ಕದು ಬೇಕಾ, ಫಸ್ಟ್ ಉಂಡೆ ರೆಡಿ ಮಾಡ್ಕೊಂಬಿಟ್ರೆ ಎಷ್ಟು ಜನ ಊಟಕ್ಕೆ ಬಂದ್ರೂ ಚಿಕ್ಕ ಚಿಕ್ಕವಾದರೆ ಎರಡು ಮೂರು ಪೂರಿನ ಒಂದೇ ಸಲ ಬೇಯಿಸ್ಕೋಬೋದು. ನೋಡಿದ್ರಲ್ಲ, ಬಿಸಿ ಬಿಸಿ ಪೂರಿಗೆ ಒಂದು ಚನ್ನ ಮಸಾಲ. ಈ ರೆಸಿಪಿ ಖಂಡಿತ ಟ್ರೈ ಮಾಡಿ, ನಿಮ್ಗೆ ಹೇಗೆ ಬಂತು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.